ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಟಾಪಿಕ್ GK three ಸಿಕ್ಸ್ಟಿಯ ಹತ್ತೊಂಬತ್ತನೇ ವಿಡಿಯೋ ವಿದ್ಯಾರ್ಥಿ. ಅದರಲ್ಲಿ ಇತಿಹಾಸದ ಒಂದು ಕರ್ನಾಟಕದ ಇತಿಹಾಸದ ವಿಭಾಗದಲ್ಲಿ ಅತ್ಯಂತ ಇಂಪಾರ್ಟೆಂಟ್ ಆದ ಟಾಪಿಕ್ ಯಾವ್ದಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯ. ಈ ವಿಜಯನಗರ ಸಾಮ್ರಾಜ್ಯದ ಮೇಲೆ ಹಲವಾರು ಕ್ವಶನ್ ಕೂಡ ಬಂದಿವೆ ವಿದ್ಯಾರ್ಥಿಗಳು. ಅದೇ ರೀತಿ ಪಿ ಸಿ ಇಂದ ಡಿ ಸಿ ವರೆಗೆ ಕೂಡ ಹಲವಾರು ಕ್ವಶನ್ ಬಂದಿವೆ. ದಯವಿಟ್ಟು ಚೆನ್ನಾಗಿ ಕೇಳಿ ವಿದ್ಯಾರ್ಥಿಗಳೇ, ಚೆನ್ನಾಗಿ ನೋಟ್ ಮಾಡ್ಕೊಳ್ಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಒಬ್ಬ ವ್ಯಕ್ತಿಗಳು ಯಾರಪ್ಪ ಅಂದ್ರೆ ಹರಿಹರ ಮತ್ತು ಬುಕ್ಕರಾಯ. ಒಂದನೇ ಹರಿಹರ ಮತ್ತು ಬುಕ್ಕರಾಯ. ಅದೇ ರೀತಿ ಆತನ ಗುರು ಯಾರಪ್ಪ ಅಂದ್ರೆ ವಿದ್ಯಾರಣ್ಯ. ಈ ರೀತಿಯಾಗಿ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಹಲವಾರು ಕ್ವಶನ್ ಬಂದಿವೆ ವಿದ್ಯಾರ್ಥಿಗಳು. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಯಾರಪ್ಪ ಅಂದ್ರೆ ಅಕ್ಕ ಮತ್ತು ಬುಕ್ಕ. ಇವರನ್ನೇ ಒಂದನೇ ಹರಿಹರ ಎಂದು ಕರೆಯುತ್ತಾರೆ, ಒಂದನೇ ಹರಿಹರ. ಅದೇ ರೀತಿ ಬುಕ್ಕರಾಯ, ಬುಕ್ಕರಾಯ. ಅಕ್ಕ ಮತ್ತು ಬುಕ್ಕ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ವ್ಯಕ್ತಿಗಳು ವಿದ್ಯಾರ್ಥಿ. ಹಲವಾರು ಸಲ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಹಲವಾರು ಸಲ ಕ್ವಶನ್ ಆಗಿದೆ, ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಈ ಒಂದು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಸಾಕಷ್ಟು ಬಾರಿ ಕ್ವಶನ್ ಆಗಿವೆ. ಅದೇ ರೀತಿ ಪಿ ಸಿ ಇಂದ ಡಿ ಸಿ ವರೆಗೆ ಕೂಡ ಈ ಒಂದು ವಿಜಯನಗರ ಸಾಮ್ರಾಜ್ಯದ ಮೇಲೆ ಕ್ವಶನ್ ಅನ್ನು ಕೇಳುವ ಚಾನ್ಸ್ ಜಾಸ್ತಿ ಆಗಿದೆ. ಯಾಕಂದ್ರೆ ಕರ್ನಾಟಕದ ಇತಿಹಾಸ ಮೇಲೆ ಕರ್ನಾಟಕದಲ್ಲಿ ನಡೆಯುತ್ತಿರುವ ಒಂದು ಎಕ್ಸಾಮ್ಗಳು K P S C, P D O, S D, F D ಹಲವಾರು ಎಕ್ಸಾಮ್ಗಳಲ್ಲಿ ಈ ಕರ್ನಾಟಕದ ಒಂದು ವಿಷಯವನ್ನು ಕೇಳ್ತಾರೆ ವಿದ್ಯಾರ್ಥಿಗಳು. ಅದೇ ರೀತಿ ಈ ಒಂದು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ವ್ಯಕ್ತಿಗಳು ಯಾರಪ್ಪ ಅಂದ್ರೆ ಅಕ್ಕ ಮತ್ತು ಬುಕ್ಕ. ಅದೇ ರೀತಿ ಇವರಿಗೆ ಸಹಾಯ ಮಾಡಿದ ಗುರು ಕೂಡ ಕೇಳಿದ್ದಾರೆ ವಿದ್ಯಾರ್ಥಿ. ಅನೇಕ ಒಂದು ಎಕ್ಸಾಮ್ ಅಲ್ಲಿ ಸಹಾಯ ಮಾಡಿದ ಗುರು ಯಾರಪ್ಪ ಅಂದ್ರೆ ವಿದ್ಯಾರಣ್ಯ. ಸಹಾಯ ಮಾಡಿದ ಗುರು ಯಾರಪ್ಪ ಅಂದ್ರೆ ವಿದ್ಯಾರಣ್ಯ. ಅದೇ ರೀತಿ ಈ ವಿಜಯನಗರ ಸಾಮ್ರಾಜ್ಯ ಯಾವ ನದಿಯ ದಡದ ಮೇಲೆ ಸ್ಥಾಪನೆ ಮಾಡಲಾಗಿದೆ ಅಂದ್ರೆ ತುಂಗಭದ್ರಾ ನದಿಯ ದಡದ ಮೇಲೆ ಸ್ಥಾಪನೆ ಮಾಡಲಾಗಿದೆ. ತುಂಗಭದ್ರಾ ನದಿಯ ದಡದ ಮೇಲೆ ಈ ಒಂದು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಲಾಗಿದೆ ಕೂಡ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಈ ವಿಜಯನಗರ ಸಾಮ್ರಾಜ್ಯವನ್ನು ಯಾವ ನದಿಯ ದಡದ ಮೇಲೆ ಸ್ಥಾಪನೆ ಮಾಡಲಾಗಿದೆ ಅನ್ನೋದು ಪಿ ಸಿ ಅಲ್ಲಿ ಡೈರೆಕ್ಟ್ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಎಲ್ಲಪ್ಪ ಅಂದ್ರೆ ತುಂಗಭದ್ರಾ ನದಿಯ ದಡದಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಲಾಗಿದೆ. ಅದೇ ರೀತಿ ವಿಜಯನಗರ ಸಾಮ್ರಾಜ್ಯದ ಒಂದು ಲಾಂಛನ ಯಾವ್ದಪ್ಪ ಅಂದ್ರೆ ವರಹ. ಇದು ಕೂಡ ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳೇ. ವಿಜಯನಗರ ಸಾಮ್ರಾಜ್ಯದ ಲಾಂಛನ ಯಾವ್ದಪ್ಪ ಅಂದ್ರೆ ವರಹ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಒಂದು ವಿಜಯನಗರ ಸಾಮ್ರಾಜ್ಯವನ್ನು ನಾಲ್ಕು ಮನೆತನಗಳು ಆಳ್ವಿಕೆ ಮಾಡಿದ್ದಾರೆ ವಿದ್ಯಾರ್ಥಿಗಳೇ. ನಾಲ್ಕು ಮನೆತನಗಳು ಆಳ್ವಿಕೆ ಮಾಡಲಾಯಿತು. ಅವು ಯಾವಪ್ಪ ಅಂತ ನಾವು ನೋಡೋಣ ವಿದ್ಯಾರ್ಥಿ. ಒಂದನೇದು ಸಂಗಮ, ಸಾಳ್ವ, ತುಳುವ, ಅರವೀಡು. ಈ ವಿದ್ಯಾರ್ಥಿಗಳೇ, ಸಂಗಮ ಹದಿಮೂರುನೂರ ಮೂವತ್ತಾರರಿಂದ ಹದಿನಾಲ್ಕುನೂರ ಎಂಬತ್ತೈದರವರೆಗೆ ಆಳ್ವಿಕೆ ಮಾಡಲಾಯಿತು. ಅದೇ ರೀತಿ ಸಾಳ್ವ ಹದಿನಾಲ್ಕುನೂರ ಎಂಬತ್ತೈದರಿಂದ ಹದಿನೈದುನೂರ ಮೂರವರೆಗೆ ಆಳ್ವಿಕೆ ಮಾಡಲಾಯಿತು. ಅದೇ ರೀತಿ ತುಳುವ ಹದಿನೈದುನೂರ ಮೂರರಿಂದ ಹದಿನೈದುನೂರ ಅರವತ್ತೈದರವರೆಗೆ ಆಳ್ವಿಕೆ ಮಾಡಲಾಯಿತು. ಅದೇ ರೀತಿ ಅರವಿಡು ಲಾಸ್ಟ್ ಕೊನೆಯ ಮನೆತನ ಯಾವುದು ಅಂತ ಕೂಡ ಪ್ರಶ್ನೆ ಆಗಿದೆ. ಕಾಲಾನುಕ್ರಮದಲ್ಲಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳು. ಅನೇಕ ಎಕ್ಸಾಮ್ ಅಲ್ಲಿ ಹೊಂದಿಸಿ ಹೊಂದಿಸಿ ಬರೆಯಿರಿ ಅಂತ ಕ್ವಶನ್ ಕೊಟ್ಟಿದ್ದಾರೆ. ಅದೇ ರೀತಿ ಕಾಲಾನುಕ್ರಮದಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಿದ ಒಂದು ಮನೆತನಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ ಎಂದು ಹಲವಾರು ಒಂದು ಎಕ್ಸಾಮ್ ಅಲ್ಲಿ ಕೊಟ್ಟಿದ್ದಾರೆ. ದಯವಿಟ್ಟು ಚೆನ್ನಾಗಿ ಕೇಳಿ. ಫಸ್ಟ್ ಯಾವ್ದಪ್ಪ ಅಂದ್ರೆ ಸಂಗಮ, ಸಾಳ್ವ, ತುಳು, ಅರವಿಡು. ಈ ಒಂದು ಸಂಗಮ ಮನೆತನದ ರಾಜಧಾನಿ ಯಾವ್ದಾಗಿತ್ತಪ್ಪ ಅಂದ್ರೆ ಆನೆಗುಂದಿ. ಆನೆಗುಂದಿ ಆಗಿತ್ತು ವಿದ್ಯಾರ್ಥಿಗಳೇ, ಆನೆಗುಂದಿ. ಸಂಗಮ ಮನೆತನದ ರಾಜಧಾನಿ ಆನೆಗುಂದಿ ಆಗಿತ್ತು. ಅದೇ ರೀತಿ ವಿದ್ಯಾರ್ಥಿಗಳೇ, ಸಾಳುವ ಮನೆತನದ ರಾಜಧಾನಿ ಯಾವ್ದಾಗಿತ್ತಪ್ಪ ಅಂದ್ರೆ ಹಂಪಿ. ಅದೇ ರೀತಿ ತುಳುವ ಮನೆತನದ ರಾಜಧಾನಿ ಯಾವ್ದಾದ್ರೆ ಹಂಪಿ, ಹಂಪಿ. ಅದೇ ರೀತಿ ಅರವೀಡು ಮನೆತನದ ರಾಜಧಾನಿ ಯಾವ್ದಾಗಿತ್ತಪ್ಪ? ಪೆನುಗೊಂಡ, ಪೆನುಗೊಂಡ. ಇನ್ನೊಂದು ಚಂದ್ರಗಿರಿ, ಚಂದ್ರಗಿರಿ ವಿದ್ಯಾರ್ಥಿಗಳೇ. ಇವೆಲ್ಲ ರಾಜಧಾನಿಗಳು ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ಅನೇಕ ಎಕ್ಸಾಮ್ ಅಲ್ಲಿ ಪದೇ ಪದೇ ಪ್ರಶ್ನೆ ಆಗುತ್ತೆ ವಿದ್ಯಾರ್ಥಿಗಳೇ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಒಂದು ವಿಜಯನಗರ ಸಾಮ್ರಾಜ್ಯದಲ್ಲಿ ಅತ್ಯಂತ ಶ್ರೇಷ್ಠ ದೊರೆ ಯಾರಪ್ಪ ಅಂದ್ರೆ ಶ್ರೀಕೃಷ್ಣ ದೇವರಾಯ. ಶ್ರೀಕೃಷ್ಣ ದೇವರಾಯನ ಬಗ್ಗೆ ಹೇಳ್ಬೇಕಂದ್ರೆ ಸಾಕಷ್ಟು ಇದೆ ವಿದ್ಯಾರ್ಥಿಗಳು. ಯಾಕಂದ್ರೆ ಪೋರ್ಚುಗೀಸರ ಒಬ್ಬ ಗವರ್ನರ್ ಜನರಲ್ ಸಹಾಯ ಮಾಡಿದ ವ್ಯಕ್ತಿ ಯಾರು ಅನ್ನೋದು ಕೂಡ ಅನೇಕ ಬಾರಿ ಕ್ವಶನ್ ಆಗಿದೆ. ಯಾರಪ್ಪ ಅಂದ್ರೆ ಶ್ರೀಕೃಷ್ಣ ದೇವರಾಯ.
ಅಲ್ಬುಕರ್ಕ್ಗೆ ಸಹಾಯ ಮಾಡಿದೆ. ಅಲ್ಬುಕರ್ಕ್ ಗೋವಾವನ್ನು ವಶಪಡಿಸಿಕೊಳ್ಳಲು ಸಹಾಯ ಮಾಡಿದ ಮೈಸೂರಿನ ಒಡೆಯ ಯಾರಪ್ಪ ಅಂತ ಕೆ ಎಸ್ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಡೈರೆಕ್ಟ್ ಕ್ವಶನ್ ಯಾವ್ದಪ್ಪ ಅಂದ್ರೆ ಶ್ರೀಕೃಷ್ಣ ದೇವರಾಯ ಸಹಾಯ ಮಾಡಿದನು. ಯಾಕಪ್ಪ ಅಂದ್ರೆ ಶ್ರೀಕೃಷ್ಣ ದೇವರಾಯನಿಗೆ ಪರ್ಷಿಯನ್ ಕುದುರೆಗಳ ಅವಶ್ಯಕತೆ ಇತ್ತು. ಅದೇ ರೀತಿ ಅಲ್ಬುಕರ್ಕ್ನಿಗೆ ಗೋವಾವನ್ನು ವಶಪಡಿಸಿಕೊಂಡು ಪೋರ್ಚುಗೀಸರ ರಾಜಧಾನಿಯನ್ನಾಗಿ ಮಾಡಲು ಅದನ್ನ ಒಂದು ಆಸೆಯಾಗಿದೆ ವಿದ್ಯಾರ್ಥಿಗಳು. ಇಬ್ಬರಿಗೋಸ್ಕರ ಇಬ್ಬರು ಒಂದು ಆಸೆಗಳನ್ನು ನೆರವೇರಿಸಿಕೊಂಡರು ವಿದ್ಯಾರ್ಥಿಗಳೇ. ಈ ರೀತಿಯಾಗಿ ಕೂಡ ಯು ಪಿ ಎಸ್ ಸಿ question ಅಲ್ಲಿ ಕೇಳುತ್ತಾರೆ. ದಯವಿಟ್ಟು ಕೇಳಿ ವಿದ್ಯಾರ್ಥಿಗಳೇ. ಶ್ರೀಕೃಷ್ಣ ದೇವರಾಯ ಶ್ರೀಕೃಷ್ಣ ದೇವರಾಯ ಯಾವ ವಂಶಕ್ಕೆ ಸೇರಿದ್ದಾನೆ ಅನ್ನೋದು ಕೂಡ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಈ ನಾಲ್ಕು ಮನೆತನಗಳಲ್ಲಿ ಯಾವ ಒಂದು ವಂಶಕ್ಕೆ ಸೇರಿದ್ದಾನಪ್ಪ ಅಂದ್ರೆ ತುಳು ವಂಶಕ್ಕೆ ಸೇರಿದ್ದನು. ತುಳುವ ವಂಶಕ್ಕೆ ಸೇರಿದವರು ಶ್ರೀಕೃಷ್ಣ ದೇವರಾಯ. ಇದು ಕೂಡ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಅದೇ ರೀತಿ ಶ್ರೀಕೃಷ್ಣ ದೇವರಾಯನ ಒಂದು ಆಡಳಿತ ಅವಧಿ ಎಲ್ಲಿಂದ ಎಲ್ಲಿವರೆಗೂ? ಹದಿನೈದು ನೂರ ಒಂಬತ್ತರಿಂದ ಹದಿನೈದು ನೂರ ಇಪ್ಪತ್ತೊಂಬತ್ತು, ಹದಿನೈದು ನೂರ ಒಂಬತ್ತರಿಂದ ಹದಿನೈದು ನೂರ ಇಪ್ಪತ್ತೊಂಬತ್ತು, ಇಪ್ಪತ್ತು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ ಮೈಸೂರಿನ ಒಡೆಯ ಯಾರಪ್ಪ ಅಂದ್ರೆ ಶ್ರೀಕೃಷ್ಣ ದೇವರಾಯ. ಶ್ರೀಕೃಷ್ಣ ದೇವರಾಯನ ವಂಶ ಯಾವ್ದಪ್ಪ ಅಂದ್ರೆ ತುಳು ವಂಶ. ಅದೇ ರೀತಿ ವಿದ್ಯಾರ್ಥಿಗಳೇ, ಅವರ ಒಂದು ತಂದೆ ತಾಯಿ ಕೂಡ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ಈ ಒಂದು ಕಾಂಪಿಟೇಟಿವ್ ಜಗತ್ತಿನಲ್ಲಿ ಯಾವುದೇ ಒಂದು ಪ್ರಶ್ನೆಯನ್ನು ನಾವು ಬಿಡಬಾರದು ವಿದ್ಯಾರ್ಥಿಗಳು. ಅದೇ ರೀತಿ ಅವರ ತಂದೆ ನರಸನಾಯಕ, ತಾಯಿ ನಾಗಲಾಂಬಿಕೆ. ತಂದೆ ನರಸನಾಯಕ, ತಂದೆ ನರಸನಾಯಕ, ತಾಯಿ ನಾಗಲಾಂಬಿಕೆ, ತಾಯಿ ನಾಗಲಾಂಬಿಕೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಒಂದು ಶ್ರೀಕೃಷ್ಣ ದೇವರಾಯನ ಮಂತ್ರಿ ಯಾರಪ್ಪ ಅನ್ನು ಕೂಡ ಹಲವಾರು ಸಲ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. ಯಾರಪ್ಪ ಅಂದ್ರೆ ಸಾಳುವ ತಿಮ್ಮರಸ, ಸಾಳುವ ತಿಮ್ಮರಸ, ಸಾಳುವ ತಿಮ್ಮರಸ ಶ್ರೀಕೃಷ್ಣ ದೇವರಾಯನ ಮಂತ್ರಿ ಆಗಿದ್ದನು. ಅದೇ ರೀತಿ ವಿದ್ಯಾರ್ಥಿ ಗುರು ಕೂಡ ಯಾರಾಗಿದ್ರಪ್ಪ ಅಂದ್ರೆ ವ್ಯಾಸರಾಯರು. ಶ್ರೀಕೃಷ್ಣ ದೇವರಾಯನ ಗುರು ಯಾರಾಗಿದ್ರಪ್ಪ ಅಂದ್ರೆ ವ್ಯಾಸರಾಯರು. ಅದೇ ರೀತಿ ಬಿರುದುಗಳು ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿ. ಶ್ರೀಕೃಷ್ಣ ದೇವರಾಯನ ಬಗ್ಗೆ ಅನೇಕ ಸಲ ಬಿರುದುಗಳ ಮೇಲೆ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. ದಯವಿಟ್ಟು ಚೆನ್ನಾಗಿ ಕೇಳಿ. ಬಿರುದುಗಳು ಯಾವ ಅಂದ್ರೆ ಆಂಧ್ರ ಭೋಜಕ. ಇದಾದ್ರೆ ಸಾಕಷ್ಟು ಪಿ ಸಿ ಎಕ್ಸಾಮ್ ಅಲ್ಲಿ ಡೈರೆಕ್ಟ್ ಕ್ವಶನ್ ಆಗಿದೆ. ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲಿ ಡೈರೆಕ್ಟ್ ಕ್ವಶನ್ ಆಗಿದೆ ವಿದ್ಯಾರ್ಥಿ. ಅನೇಕ ಹಲವಾರು ಸಲ ಮತ್ತೆ ಮತ್ತೆ ಕೇಳಿದ್ದಾರೆ. ರಿಪೀಟ್ ಕ್ವಶನ್ ಆದ ಯಾವ್ದಪ್ಪ ಅಂದ್ರೆ ಬಿರುದುಗಳ ಮೇಲೆ ಕ್ವಶನ್ ಜಾಸ್ತಿ ಆಗಿ ಬರ್ತವೆ. ಈ ಒಂದು ಇತಿಹಾಸದ ವಿಭಾಗದಲ್ಲಿ ಬಿರುದುಗಳ ಮೇಲೆ ಅನೇಕ ಕ್ವಶನ್ ಬರ್ತವೆ ವಿದ್ಯಾರ್ಥಿಗಳೇ. ಇದಕ್ಕಿಂತ ಬಿರುದು ಯಾವ್ದಪ್ಪ ಅಂದ್ರೆ ಆಂಧ್ರ ಭೋಜಕ. ಅದೇ ರೀತಿ ಕರ್ನಾಟಕ ರಾಜ್ಯ ರಮಾ ರಮಣ, ರಾಜ್ಯ ರಮಾ ರಮಣ, ಕರ್ನಾಟಕ ರಾಜ್ಯ ರಮಾ ರಮಣ. ಅದೇ ರೀತಿ ವಿದ್ಯಾರ್ಥಿಗಳು ಇನ್ನೊಂದು ಯೌವನ ಯೌವನ ರಾಜ ಪ್ರತಿಷ್ಠಾಪಕ. ಇದು ಕೂಡ ಹಲವಾರು ಬಾರಿ ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳೇ. ಯೌವನ ರಾಜ ಪ್ರತಿಷ್ಠಾಪಕ ಎಂಬ ಬಿರುದು ಯಾರಿಗಿದೆ ಅಂದ್ರೆ ಶ್ರೀಕೃಷ್ಣ ದೇವರಾಯನಿಗೆ ಇದೆ. ಅದೇ ರೀತಿ ವಿದ್ಯಾರ್ಥಿಗಳು ಈತ ಕೂಡ ಕೃತಿಗಳನ್ನು ಬರೆದಿದ್ದಾನೆ. ಈತ ಕೂಡ ಸಾಹಿತ್ಯದಲ್ಲಿ ಪಾಂಡಿತ್ಯವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಕೃತಿಗಳನ್ನು ಕೂಡ ಬರೆದಿದ್ದಾನೆ. ಅದರಲ್ಲಿ ಅಮುಕ್ತ ಮೌಲ್ಯ ಅನ್ನೋದು ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿ. ಅಮುಕ್ತ ಮೌಲ್ಯ ಇದು ಯಾವ ಭಾಷೆಯಲ್ಲಿದೆ ಅಂದ್ರೆ ತೆಲುಗು ಭಾಷೆಯಲ್ಲಿದೆ. ಇದು ಕೂಡ ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳೇ. ಈ ಅಮುಕ್ತ ಮೌಲ್ಯ ಎಂಬ ಕೃತಿ ಯಾವ ಭಾಷೆಯಲ್ಲಿ ಇದೆ ಅಂದ್ರೆ ಪಿ ಸಿ ಅಲ್ಲಿ ಡೈರೆಕ್ಟ್ ಕ್ವಶನ್ ಆಗಿದೆ. ಅದೇ ರೀತಿ ಕೆ ಪಿ ಎಸ್ ಅಲ್ಲಿ ಕೂಡ ಒಂದು ಬಾರಿ ಕ್ವಶನ್ ಆಗಿದೆ ವಿದ್ಯಾರ್ಥಿ. ಈ ಅಮುಕ್ತ ಮೌಲ್ಯ ತೆಲುಗು ಭಾಷೆಯಲ್ಲಿ ಬರೆದಿದ್ದಾನೆ. ಅದೇ ರೀತಿ ಜಾಂಬವತಿ ಕಲ್ಯಾಣ ಇದು ಸಂಸ್ಕೃತ ಭಾಷೆಯಲ್ಲಿ ಇದೆ. ಜಾಂಬವತಿ ಕಲ್ಯಾಣ ಇದು ಇದು ಒಂದು ನಾಟಕ ವಿದ್ಯಾರ್ಥಿಗಳೇ. ಜಾಂಬವತಿ ಕಲ್ಯಾಣ ಸಂಸ್ಕೃತ ಭಾಷೆಯಲ್ಲಿ ಒಂದು ನಾಟಕವನ್ನು ಬರೆದನು. ಯಾರಪ್ಪ ಅಂದ್ರೆ ಶ್ರೀಕೃಷ್ಣ ದೇವರಾಯ. ಜಾಂಬವತಿ ಒಂದು ನಾಟಕವನ್ನು, ಜಾಂಬವತಿ ಕಲ್ಯಾಣ ಎಂಬ ನಾಟಕವನ್ನು ಯಾವ ಭಾಷೆಯಲ್ಲಿ ಬರೆದಿದ್ದಾನೆ ಅನ್ನೋದು ಕ್ವಶನ್ ಆಗುತ್ತೆ ವಿದ್ಯಾರ್ಥಿಗಳು. ಅದೇ ರೀತಿ ಸಂಸ್ಕೃತ ಭಾಷೆಯಲ್ಲಿ ಬರೆದಿದ್ದಾನೆ. ಅದೇ ರೀತಿ ರಸಮಂಜರಿ, ಮಾದಲಸ ಚರಿತ ಇದು ಕೂಡ ಸಂಸ್ಕೃತ ಭಾಷೆಯಲ್ಲೇ ಎರಡು ಕೃತಿಗಳಿವೆ. ಯಾವ ಅಂದ್ರೆ ರಸಮಂಜರಿ ಅಥವಾ ಮಾದಲಸ ಚರಿತೆ, ಇವೆರಡು ಕೃತಿಗಳು ಸಂಸ್ಕೃತ ಭಾಷೆಯಲ್ಲಿ ಕಂಡು ಬರುತ್ತವೆ. ಈ ರೀತಿಯಾಗಿ ಮೈಸೂರಿನ ಒಂದು ಅರಸರಲ್ಲಿ ಶ್ರೀಕೃಷ್ಣ ದೇವರಾಯನ ಬಗ್ಗೆ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಅದರಿಂದ ಅದನ್ನ ಒಂದು ಬಗ್ಗೆ ನಾವು ಇಂಪಾರ್ಟೆಂಟ್ ಆಗಿ ನೋಡ್ಕೊಳ್ಳೋಣ ವಿದ್ಯಾರ್ಥಿಗಳು. ಪರೀಕ್ಷಾ ದೃಷ್ಟಿಯಲ್ಲಿ ಶ್ರೀಕೃಷ್ಣ ದೇವರಾಯ ತುಂಬಾ ಇಂಪಾರ್ಟೆಂಟ್. ಮೈಸೂರಿನ ಒಂದು ಅರಸರಲ್ಲಿ ಶ್ರೀಕೃಷ್ಣ ದೇವರಾಯ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ಅದೇ ರೀತಿ ಮತ್ತೊಮ್ಮೆ ಹೇಳ್ತೀನಿ, ಚೆನ್ನಾಗಿ ಕೇಳ್ರಿ. G K three sixty ಹತ್ತೊಂಬತ್ತನೇ ವಿಡಿಯೋ, ಅದರಲ್ಲಿ ಮೈಸೂರಿನ ಸಾಮ್ರಾಜ್ಯ. ಮೈಸೂರಿನ ಸಾಮ್ರಾಜ್ಯದಲ್ಲಿ ತುಂಬಾ ಇಂಪಾರ್ಟೆಂಟ್ ಆದ ವ್ಯಕ್ತಿ ಯಾರಪ್ಪ ಅಂದ್ರೆ ಶ್ರೀಕೃಷ್ಣ ದೇವರಾಯ. ಅದೇ ರೀತಿ ಮೈಸೂರು ಸಾಮ್ರಾಜ್ಯವನ್ನು ಸ್ಥಾಪಿಸಿದ ವ್ಯಕ್ತಿಗಳು ಯಾರಪ್ಪ ಅಂದ್ರೆ ಅಕ್ಕ ಮತ್ತು ಬುಕ್ಕ. ಸಾಕಷ್ಟು ಬಾರಿ ಡೈರೆಕ್ಟ್ ಕ್ವಶನ್ ಆಗಿದೆ. ಮೈಸೂರು ಸಾಮ್ರಾಜ್ಯದ ಸ್ಥಾಪಕರು ಯಾರಪ್ಪ ಅಂದ್ರೆ ಅಕ್ಕ ಮತ್ತು ಬುಕ್ಕ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಒಂದು ಗುರು ಯಾರಪ್ಪ ಅಂದ್ರೆ ವಿದ್ಯಾರಣ್ಯ. ಮೈಸೂರು ಸಾಮ್ರಾಜ್ಯವನ್ನು ಸ್ಥಾಪಿಸಲು ಸಹಾಯ ಮಾಡಿದ ಗುರು ಯಾರಪ್ಪ ಅಂದ್ರೆ ವಿದ್ಯಾರಣ್ಯ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಲು ಸ್ಥಾಪಕನಾದ ಗುರು ಯಾರಪ್ಪ ಅಂದ್ರೆ ಕೌಟಿಲ್ಯ, ಚಾಣಕ್ಯ, ವಿಷ್ಣುಗುಪ್ತ. ಈ ರೀತಿ ವಿದ್ಯಾರ್ಥಿಗಳ ಗುರು ಕೂಡ ತುಂಬಾ ಇಂಪಾರ್ಟೆಂಟ್. ಅದೇ ರೀತಿ ಈ ಒಂದು ವಿಜಯನಗರ ಸಾಮ್ರಾಜ್ಯ ಯಾವ ನದಿಯ ದಡದ ಮೇಲೆ ಸ್ಥಾಪನೆ ಮಾಡಲಾಗಿದೆ ಅಂದ್ರೆ ತುಂಗಭದ್ರಾ ನದಿಯ ದಡದ ಮೇಲೆ ಸ್ಥಾಪನೆ ಮಾಡಲಾಗಿದೆ. ಅದೇ ರೀತಿ ರಾಜ್ಯ ಲಾಂಛನ ಯಾವ್ದಪ್ಪ ಅಂದ್ರೆ ವರಹ. ಅದೇ ರೀತಿ ನಾಲ್ಕು ಮನೆತನಗಳನ್ನು ಆಳ್ವಿಕೆ ಮಾಡಿದ್ದಾನೆ. ನಾಲ್ಕು ಮನೆತನಗಳು ವಿಜಯನಗರ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಲಾಯಿತು. ಅವು ಯಾವಪ್ಪ ಅಂದ್ರೆ ಸಂಗಮ, ಸಾಳುವ, ತುಳು, ಅರವಿಡು. ಅದೇ ರೀತಿ ವಿದ್ಯಾರ್ಥಿ ಶ್ರೀಕೃಷ್ಣ ದೇವರಾಯನ ಆಳ್ವಿಕೆ ಎಷ್ಟರಲ್ಲ ಹದಿನೈದು ನೂರ ಒಂಬತ್ತು, ಹದಿನೈದು ನೂರ ಇಪ್ಪತ್ತೊಂಬತ್ತು, ಅಂದ್ರೆ ಇಪ್ಪತ್ತು ವರ್ಷ ಆಳ್ವಿಕೆ ಮಾಡಿದನು. ಇಪ್ಪತ್ತು ವರ್ಷ ಆಳ್ವಿಕೆ ಮಾಡಿದನು ವಿದ್ಯಾರ್ಥಿಗಳೇ. ಅದೇ ರೀತಿ ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಯಾರಪ್ಪ ಅಂದ್ರೆ ಶ್ರೀಕೃಷ್ಣ ದೇವರಾಯ. ಈ ಶ್ರೀಕೃಷ್ಣ ದೇವರಾಯ ಯಾವ ವಂಶಕ್ಕೆ ಸೇರಿದನಪ್ಪ, ಯಾವ ಮನೆತನಕ್ಕೆ ಸೇರಿದನಪ್ಪ ಅಂದ್ರೆ ತುಳು ವಂಶಕ್ಕೆ ಸೇರಿದ್ದಾನೆ. ತುಳು ಒಂದು ಮನೆತನಕ್ಕೆ ಸೇರಿದ್ದಾನೆ. ಅದೇ ರೀತಿ ವಿದ್ಯಾರ್ಥಿಗಳೇ, ತಂದೆ ಯಾರಪ್ಪ ಅಂದ್ರೆ ನರಸನಾಯಕ, ತಾಯಿ ನಾಗಲಾಂಬಿಕೆ, ತಾಯಿ ನಾಗಲಾಂಬಿಕೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಮಂತ್ರಿ ಯಾರಪ್ಪ ಅಂದ್ರೆ ಸಾಳುವ ತಿಮ್ಮರಸ. ಇನ್ನೊಂದು ಪಾಯಿಂಟ್ ಮಿಸ್ ಆಗಿದೆ ವಿದ್ಯಾರ್ಥಿಗಳೇ, ಇದರ ಒಂದು ಕಾಲವನ್ನು ಏನೆಂದು ಕರೆಯಲಾಗಿದೆ ಅನ್ನೋದು U P S C question ಆಗಿದೆ. ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಲ್ಲಿ ಕೇಳಿದ್ದಾರೆ. ಯಾವಪ್ಪ ಅಂದ್ರೆ ಈ ಶ್ರೀಕೃಷ್ಣ ದೇವರಾಯನ ಕಾಲವನ್ನು ದಕ್ಷಿಣ ಭಾರತದ ಸಾಂಸ್ಕೃತಿಕ ಸಮ್ಮೇಳನ ಕಾಲ ಎಂದು ಕರೆಯಲಾಗಿದೆ. ಇದು ತುಂಬಾ ಇಂಪಾರ್ಟೆಂಟ್ ನೋಡಿ. ದಕ್ಷಿಣ ಭಾರತದ ಸಾಂಸ್ಕೃತಿಕ ಸಮ್ಮೇಳನ ಕಾಲ ಎಂದು ಯಾರ ಕಾಲವನ್ನು ಕರೆಯಲಾಗಿದೆ ಅಂದ್ರೆ ಶ್ರೀಕೃಷ್ಣ ದೇವರಾಯನ ಕಾಲವನ್ನು ದಕ್ಷಿಣ ಭಾರತದ ಸಾಂಸ್ಕೃತಿಕ ಸಮ್ಮೇಳನ ಕಾಲ ಎಂದು ಕರೆಯಲಾಗಿದೆ. ತುಂಬಾ ಇಂಪಾರ್ಟೆಂಟ್ ನೋಡ್ರಿ, U P S C exam ಅಲ್ಲಿ ಕೇಳಿದ್ದಾರೆ. ಅದೇ ರೀತಿ ಈ ಶ್ರೀಕೃಷ್ಣ ದೇವರಾಯನ ಮಂತ್ರಿ ಯಾರಪ್ಪ ಅಂದ್ರೆ ಸಾಳ್ವ ತಿಮ್ಮರಸ. ಶ್ರೀಕೃಷ್ಣ ದೇವರಾಯನ ಮಂತ್ರಿ ಯಾರಪ್ಪ ಅಂದ್ರೆ ಸಾಳ್ವ ತಿಮ್ಮರಸ. ಅದೇ ರೀತಿ ವಿದ್ಯಾರ್ಥಿ ಶ್ರೀಕೃಷ್ಣ ದೇವರಾಯನ ಗುರು ಯಾರಪ್ಪ ಅಂದ್ರೆ ವ್ಯಾಸರಾಯರು. ಅದೇ ರೀತಿ ಇತನಿಕಿತ ಬಿರುದುಗಳು ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಆಂಧ್ರ ಭೋಜಕ, ಯವನ ಪ್ರತಿಷ್ಠಾಪಕ, ಅದೇ ರೀತಿ ಕರ್ನಾಟಕ ರಾಜ್ಯ ರಮ ರಮಣ. ಅದೇ ರೀತಿ ಇದರ ಕೃತಿಗಳು ಯಾವ ಅಂದ್ರೆ ಅಮುಕ್ತ ಮೌಲ್ಯ, ಇದು ತೆಲುಗು ಭಾಷೆಯಲ್ಲಿ ಕಂಡು ಬರ್ತದೆ. ಅದೇ ರೀತಿ ಜಾಂಬವತಿ ಕಲ್ಯಾಣ ಎಂಬ ನಾಟಕವನ್ನು ಸಂಸ್ಕೃತ ಭಾಷೆಯಲ್ಲಿ ಬರೆಯಲಾಗಿದೆ. ಅದೇ ರೀತಿ ರಸಮಂಜರಿ ಅಥವಾ ಮಾದಲಸ ಚರಿತ್ರೆ ಇವು ಸಂಸ್ಕೃತ ಭಾಷೆಯಲ್ಲಿ ಬರೆದ ಕೃತಿಗಳು. ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಯಾವುದೇ ಒಂದು ಕಾಂಪಿಟೇಟಿವ್ ಜಗತ್ತಿನಲ್ಲಿ ಪದೇ ಪದೇ ವಿಜಯನಗರ ಸಾಮ್ರಾಜ್ಯದ ಮೇಲೆ ಕ್ವಶನ್ ಆಗುವ ಚಾನ್ಸ್ ಜಾಸ್ತಿ ಆಗಿದೆ ವಿದ್ಯಾರ್ಥಿಗಳೇ. ದಯವಿಟ್ಟು ಇವೆಲ್ಲ ಪಾಯಿಂಟ್ಸ್ ಎಕ್ಸಾಮ್ ಅಲ್ಲಿ ಬಂದಿವೆ, ಮುಂದೆ ಕೂಡ ಬರಬಹುದು ವಿದ್ಯಾರ್ಥಿಗಳೇ. ಇವೆಲ್ಲ ಪಿ ಸಿ ಲಿಂದ ಡಿ ಸಿ ವರೆಗೆ ಕೂಡ ಕ್ವಶನ್ ಪೇಪರ್ ರೆಫರ್ ಮಾಡಿ ಈ ಕ್ಲಾಸ್ ಮಾಡಕತ್ತ ವಿದ್ಯಾರ್ಥಿ ದಯವಿಟ್ಟು ಚೆನ್ನಾಗಿ ನೋಟ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ನಿಮಗೆ ಮುಂದೆ ಬರುವ ಎಕ್ಸಾಮ್ ಅಲ್ಲಿ ಯೂಸ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ವಿದ್ಯಾರ್ಥಿಗಳೇ. ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಗೆ G K three ಸಿಕ್ಸ್ಟಿಯ ಹತ್ತೊಂಬತ್ತನೇ ವಿಡಿಯೋ ಮುಕ್ತಾಯವಾಗುತ್ತೆ.